ನಮಸ್ಕಾರ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇವತ್ತು ಕಾರ್ ನೋಡ್ತಾ ಇದ್ದೀವಿ ನನ್ನ ತಮ್ಮವ್ರಿಗೆ. 10 ಲಕ್ಷ ಒಳಗಡೆ ಇರುವಂಥ ಬಜೆಟ್ ಗಾಡಿ. ಅವನು ಕೆಲವೊಂದು ಸೆಲೆಕ್ಟ್ ಮಾಡಿ ಅದರಲ್ಲಿ ಫಿಲ್ಟರ್ ಔಟ್ ಮಾಡ್ತಾ ಇದ್ದಾನೆ. ಶಿಫ್ಟು ನೋಡಿದ್ದಾನೆ, i20 ನೋಡಿದ್ದಾನೆ. ನಾನೊಂದು ಸಲ ಟಾಟಾ ಗಾಡಿನೂ ನೋಡು ಅಂತ ಹೇಳಿದ್ದೆ. ಸರ್ವೀಸಲ್ಲಿ ಅಲ್ಲಿ ಸ್ವಲ್ಪ ಇಶ್ಯೂಸ್ ಇರೋದ್ರಿಂದ ಆಲ್ಟ್ರೋಸು ಪಂಚ್ ಒಂದು ಸಲ ನೋಡಲಿ ಅಂತ ಈಗ ಅವನ್ನ ಶೋರೂಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೇನು ಇಲ್ಲಿ ಬರ್ತಾನೆ. ಇಲ್ಲಿಂದ ಡೈರೆಕ್ಟಾಗಿ ನಾವು ಕಿಯಾ ಮೋಟರ್ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಪ್ರತಿ ಸಲ ಸರ್ವಿಸ್ ಸೆಂಟ್ರಲ್ಲಿ ಬಿಡ್ತಾ ಇದ್ದೆ ಕಿಯಾದಲ್ಲಿ, ಬಟ್ ಫಸ್ಟ್ ಟೈಮು ನಾವು ಸೇಲ್ಸು ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಗಾಡಿ ಏನೇನು ಗಾಡಿ ಇದೆ ಅಂತೆಲ್ಲ ಆದರೆ ನಿಮಗೆ ಒಂದು ವಾಕರೌಂಡು ಕೊಡ್ತೀನಿ. ಆದಷ್ಟು ಯಾವ ಗಾಡಿ ತೊಗೋತಾನೆ ಅನ್ನೋದು ನಿಮಗೆ ಎಂಡಲ್ಲಿ ಹೇಳ್ತೀನಿ, ಆಮೇಲೆ ಪ್ರೈಸಿಂಗು ಅದೆಲ್ಲ. ಸದ್ಯಕ್ಕೆ ಡಾಮಿನಾರ್ ಇಲ್ಲ, ಸ್ಕೂಟಿಲಿ ಹೋಗ್ತಾ ಇದ್ದೀನಿ. ಸೊ ಹೋಗಿ ಬರೋಣ.
Much, much, much later.
ಹ್ಞೂ. ಸೊ ಮೈಲೇಜ್ಗೋಸ್ಕರ ಆಲ್ಟ್ರೋಜ್ ನೋಡ್ತಾ ಇದ್ವಿ. ಪಂಚ್ ಬೇಡ ಅಂತ ಡಿಸೈಡ್ ಆಯಿತು ನನ್ನ ತಮ್ಮ ಅವ್ರಿಗೆ. ಸೊ ಅದರಿಂದ ಇದರಲ್ಲಿರುವಂಥ ಸೀಟಿಂಗ್ ಕಂಫರ್ಟು, ಇದು ಬಂದ್ಬಿಟ್ಟು ಹಳೆ ಮಾಡಲು, 2020 Nexon ಬಂದಾಗಲೇ ಬಂತು ಹಳೆ ಫೇಸ್ ಲಿಫ್ಟು. ಬಟ್ ಆದಮೇಲೆ ಏನೂ ಚೇಂಜಸ್ ಮಾಡಿಲ್ಲ, ಪೆಟ್ರೋಲ್ ವರ್ಷನು. ಸೊ ಇದನ್ನು ಕಂಪ್ಲೀಟಾಗಿ ಒಂದು ಸಲ ಸೀಟಿಂಗು ಹೆಂಗಿದೆ, ಮೈಲೇಜ್ ಬಂದ್ಬಿಟ್ಟು ಇದು ಒಂದು 18 ಬರುತ್ತಂತೆ. ಸೊ ಇದಾದಮೇಲೆ ಸ್ವಲ್ಪ ಹೊತ್ತಿನಲ್ಲಿ ನಾವು ಈಗ ಬಂದಿರುವಂಥ Racing Edition, Altroz Racing Edition, ಅದನ್ನು ಚೆಕ್ ಮಾಡೋಣ. ಇದ್ರ ಪ್ರೈಸು ಅದಕ್ಕೂ 1 ಲಕ್ಷ ಡಿಫ್ರೆನ್ಸ್ ಇದೆ. ಬಟ್ ಇದ್ರ ಇಂಜಿನ್ ಸ್ಪೆಕ್ಕೆ ಬೇರೆ. ಅದು ಬಂದ್ಬಿಟ್ಟು ನೆಕ್ಸ್ಟ್ ನಾವು ಡ್ರೈವ್ರಿನೂ ಮಾಡ್ತೀವಿ. ಸೊ ಈ ಗಾಡಿ ಒಂದು ಲೆವೆಲ್ಗೆ ಇಷ್ಟ ಆಯಿತು, ಬಟ್ ಪ್ರಾಬ್ಲಮ್ ಬಂದ್ಬಿಟ್ಟು ಇದು ಅಷ್ಟು ಪಿಕಪ್ ಇಲ್ಲ ಗಾಡಿ. ಸೊ ನೀವೇನಾದರೂ ಪರ್ಫಾರ್ಮೆನ್ಸ್ ಓರಿಯೆಂಟೆಡು ನೋಡ್ತಾ ಇದ್ದರೆ ಇದು ಅಲ್ಲ, ಬಟ್ ಮೈಲೇಜ್ ಓರಿಯೆಂಟೆಡ್ ಆದರೆ ಓಕೆ, ಚೆನ್ನಾಗಿದೆ. ಆಮೇಲೆ ಗಾಡಿ ಸ್ಟೆಬಿಲಿಟಿ, ಸೇಫ್ಟಿ ರೇಟಿಂಗ್ ಎಲ್ಲ ಹಳೆ ಆಲ್ಟ್ರೋಜ್ ಆದ್ರೂ ಚೆನ್ನಾಗಿದೆ. ಬಟ್ ಸ್ವಲ್ಪ ಪಂಚಿಯಾಗಿರಬೇಕು ಅನ್ನೋದು ನಮ್ಮ ಉದ್ದೇಶ. ಅದರಿಂದ ಯಾಕಂದರೆ ಶಿಫ್ಟು i20ಗೆಲ್ಲ ಹೋಲಿಸ್ಕೊಂಡ್ರೆ ಈ ಗಾಡಿ ತುಂಬ ಲ್ಯಾಗಿಂಗ್ ಅಂತ ಅನಿಸುತ್ತೆ. ಸೊ ನೆಕ್ಸ್ಟು ನಾವು RSಗೆ ಹೋಗ್ಬಿಟ್ಟು ಚೆಕ್ ಮಾಡೋಣ. ಆಮೇಲೆ ನಾವು ಬಂದುಬಿಟ್ಟು ಹ್ಯಾಚ್ ಬ್ಯಾಕಲ್ಲೇ ಈಗಿರುವಂಥ ಕರೆಂಟ್ ಫಾಸ್ಟೆಸ್ಟ್ ಮಿಷಿನ್ನು R3, ಅಂದರೆ ಆಲ್ಟ್ರೋಜ್ ರೇಸಿಂಗ್ ವರ್ಷನು. ಇದು ಆಲ್ಮೋಸ್ಟು ಟಕ್ಕರ್ ಮಾಡೋದು i20 ಮತ್ತು ಹೇಳ್ಬೋದು ಈಗ ಸದ್ಯಕ್ಕೆ one of the fastest hatchback, hatchback ಸೆಗ್ಮೆಂಟಲ್ಲೇ ಫಾಸ್ಟೆಸ್ಟು. Almost ನೆಕ್ಸಾನಲ್ಲಿರುವಂಥ ಇಂಜಿನೇ ಬರುತ್ತೆ, ಸೇಮು 6 ಸ್ಪೀಡ್ ಏರ್ ಬಾಕ್ಸು, ಅದೇ ಇಂಜಿನ್ ಅಂತ ಹೇಳ್ಬೋದು. 20 ಲಕ್ಷ ಅಂತ. ಇಲ್ಲೇ ಫ್ರಾಂಕ್ಸ್ ಇದೆ. ಇದನ್ನು ನೋಡಿದ್ದಾರೆ ನನ್ನ ತಮ್ಮವರು. ಇದೊಂದು ಸಲ ಟೆಸ್ಟ್ ರೈಡ್ ಮಾಡಿಬಿಡ್ತಾರೆ. ಸೊ ಈಗ R1 Racer ಒನ್ನ ಟೆಸ್ಟ್ ರೈಡ್ ಮಾಡ್ತಾ ಇದ್ದೀವಿ. ಪ್ರೈಸಿಂಗ್ ಎಲ್ಲ ನೋಡಿದ್ರೆ ಯಾಕೋ ಅದೇ ಚೆನ್ನಾಗಿದೆ ಅನಿಸ್ತಿದೆ ಗಾಡಿ. ಒಂದು ಸಲ ಟೆಸ್ಟ್ ರೈಡ್ ಮಾಡಿಬಿಟ್ಟು ಯಾವ ಗಾಡಿ ತೊಗೋತೀವಿ ಅನ್ನೋದು ಡಿಸೈಡ್ ಆಗುತ್ತೆ. ನೀವೇನಾದರೂ Nexon ಓನರ್ಸ್ ಆಗಿದ್ದರೆ ಈ ಗಾಡಿನ ಒಂದು ಸಲ ಟೆಸ್ಟ್ ರೈಡ್ ಮಾಡಿ ನೋಡಿ ಸ್ನೇಹಿತರೆ. ತುಂಬ ಖುಷಿ ಕೊಡುತ್ತೆ, ತುಂಬ ನಿಮ್ಮ ಮುಖದಲ್ಲಿ ಒಂದೊಂದು ಸ್ಮೈಲ್ ಬರುತ್ತೆ, ಅಷ್ಟು ಪವರ್ ಇದೆ ಗಾಡಿ. ಏನಕ್ಕೆ ಉದ್ದೇಶ ಬಂದ್ಬಿಟ್ಟು, ಗಾಡಿ ಬಂದ್ಬಿಟ್ಟು ಕಂಪ್ಲೀಟ್ ಬಾಡಿ ನೆಕ್ಸಾನ್ಗಿಂತ ತುಂಬ ಲೈಟ್ ವೆಯ್ಟ್ ಆಗಿದೆ. ನೆಕ್ಸಾನು ಸೇಮ್ ಇಂಜಿನ್ನ ಕಾಪಿ ಮಾಡುತ್ತೆ. ಆದರೆ ಈ ಹ್ಯಾಚ್ ಬ್ಯಾಕ್ ಬಂದ್ಬಿಟ್ಟು ಲೈಟ್ ಬರುತ್ತೆ. ಸೊ ಅದರಿಂದ ಇನ್ನೂ ಪಂಚಿ ಆಗಿದೆ, ನಿಮ್ಗೆ ಎಲ್ಲೂ ಲ್ಯಾಗ್ ಅನ್ಸಲ್ಲ. Nexon ನಿಮಗೆ ಆಲ್ಮೋಸ್ಟ್ ನಾನು ಪ್ರತಿ ವೀಡಿಯೋಲ್ಲೂ ಹೇಳ್ತೀನಿ, 2500 RPM ಆದಮೇಲೆ ಎತ್ಕೊಳ್ಳೋದು ಗಾಡಿ ಅಂತ. ಬಟ್ ಇದು ನಿಮಗೆ ಇನಿಷಿಯಲ್ ಪಿಕಪ್ಪು, ನೀವೇನಾದರೂ ಸ್ವಲ್ಪ ಸ್ಪೋರ್ಟಿಯಾಗಿರಬೇಕು ಗಾಡಿ ಅಂದರೆ this is one of the best hatchback ಈಗಿರುವಂಥ. ಆಮೇಲೆ ಪ್ರೈಸ್ ಸೆಗ್ಮೆಂಟ್ಗೆ ಹೋದರೆ R1 ನೋಡಿ, ನಾವು ನೋಡ್ತಿರೋದು R3. ಇದು ನಾನು R1 ಅಂತ ಅಂದ್ಕೊಂಡಿದ್ದೆ, ಇದು R3. ಇದು ಡಿಸ್ಪ್ಲೇ ಕನ್ಸೋಲಲ್ಲಿ ಸ್ವಲ್ಪ ಚೇಂಜ್ ಬರುತ್ತೆ. ಇದರಲ್ಲಿ ಮ್ಯಾನುವಲ್ ಬಿಟ್ಟರೆ ಆಟೋಮೆಟಿಕ್ ವರ್ಷನ್ ಬರಲ್ಲ. ಇಂಟೀರಿಯರು ಎಲ್ಲ ಸೂಪರ್ ಸ್ಪೋರ್ಟಿ ಆಗಿದೆ, ನೀವು ಕನ್ಸಿಡರ್ ಮಾಡ್ಬೋದು. ಆಮೇಲೆ ಗಾಡಿ ಓಡ್ಸೋಕ್ಕೂ ತುಂಬ ಈಸಿ, ಪಂಚಾಗಿದೆ, ಆಚೆಯಿಂದ ಒಂದು ಲೈನ್ ಬರುತ್ತೆ. ಈಗ ನನ್ನ ತಮ್ಮವ್ರು ಓಡಿಸ್ತಾ ಇದ್ದಾರೆ.
ಫೋನು ಫಸ್ಟ್ ಬ್ರೇಕಿಂಗ್. ಇದರಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಎಲ್ಲ ಬಂತು.
Nexon ಒಂಥರ ಲೇಸಿಯಾಗಿ ಎದ್ದೇಳೋದು ಗಾಡಿ ಇದು. ಹಂಗೇನೆ ಸೆಕೆಂಡು ಥರ್ಡ್ಗೆ ಹಾಕಿದ ತಕ್ಷಣ ಆರಾಮಾಗಿ ಎದ್ದೇಳುತ್ತೆ. ಸೇಮ್ ಇಂಜಿನ್ ಸ್ಪೆಕ್ಕು, ಬಟ್ ಸಣ್ಣ ಗಾಡಿ. ಆಲ್ಮೋಸ್ಟ್ ನನ್ನ ತಮ್ಮವ್ರಿಗೆ ಗಾಡಿ ಓಡಿಸಿ ತುಂಬ ಇಷ್ಟ ಆಗಿದೆ. R1 ಬಂದ್ಬಿಟ್ಟು ಪ್ರೈಸ್ಡ್ ಎಟ್ 11.30 ಚಿಲ್ಲರೆ ಅಂದ್ಕೊಳ್ಳಿ. R2 ಬಂದ್ಬಿಟ್ಟು ಅದಕ್ಕಿಂತ 1 ಲಕ್ಷ ಜಾಸ್ತಿ, 12.5 ಆಗುತ್ತೆ. ನಿಮಗೆ ಸನ್ ರೂಫ್ ಬರುತ್ತೆ. R3ಯಲ್ಲಿ ಈ ಥರ 360 ಕ್ಯಾಮ್ರಾ, ಆಮೇಲೆ ಪ್ರತಿಯೊಂದು ವೈರ್ಲೆಸ್ ಚಾರ್ಜರ್, IRA connection ಎಲ್ಲ ಬರುತ್ತೆ. ಆದರೆ ಪ್ರತಿ ವರ್ಷನಲ್ಲೂ ನಿಮಗೆ ಕ್ರೂಸ್ ಕಂಟ್ರೋಲ್ ಬರುತ್ತೆ. ಫುಲ್ ಡೋರ್ ಹಿಂಗೆ ಓಪನ್ ಆಗುತ್ತೆ. ಇವ್ರಿಗೆಲ್ಲ R1 worth ಅನಿಸ್ತಾ ಇದೆ, ಯಾಕಂದರೆ ವೈರ್ಲೆಸ್ ಚಾರ್ಜರ್ ಬಿಟ್ಟರೆ ಕ್ರೂಸ್ ಕಂಟ್ರೋಲು ಪ್ರತಿಯೊಂದೂ R1ಇಂದನೇ ಬರುತ್ತಂತೆ. ಸನ್ ರೂಫ್ ಏನು ಅವಶ್ಯಕತೆ ಇದ್ದರೆ R2 R3ಗೆ ಹೋಗೋದು.